ಮಾವನನ್ನು ವಿಷ ಹಾಕಿ ಕೊಂದು ಬಿಟ್ಟೆಯ
ಏ ಮುಚ್ಚೋ ಬಾಯ್ನ. ಅರ್ಪಿತಾ ಅಂತೆ ಅರ್ಪಿತಾ, ಅತ್ತಿಗೆ ಅಂತ ನನ್ನನ್ನ ಕರಿಬೇಕು ಅಲ್ಲ. ಇವನೊಂದಿಗೆ ಸೇರಿ ಮಾಡಬಾರದ ಕೆಟ್ಟ ಕೆಲಸಗಳನ್ನ ಮಾಡಿದೆಯಲ್ಲ, ನಾಚಿಕೆ ಆಗೋದಿಲ್ವ? ಯಾವ ತಪ್ಪನ್ನು ಮಾಡದ ಮಾವನವರನ್ನ ಜೈಲಿಗೆ ಕಳಿಸಿದೆ. ಅಷ್ಟೇ ಯಾಕೆ, ಅದೇ ಕೊರಗಿನಲ್ಲಿ ಅತ್ತೆ ಕೂಡ ಪ್ರಾಣವನ್ನು ಕಳೆದುಕೊಳ್ಳುವ ಹಾಗೆ ಮಾಡಿದೆ. ಛೀ, ನಿಮ್ಮಂಥವರು ಈ ಭೂಮಿ ಮೇಲೆ ಬದುಕಿರಬಾರದು. ಅದಕ್ಕೋಸ್ಕರನೇ ಈ ಪಾಪಿಷ್ಟ ನನ್ನ ಗಂಡನಿಗೆ ಹಾಕಲು ತಂದಿರುವ ವಿಷವನ್ನ ಇವನಿಗೆ ಕುಡಿಸಿ ಇವನನ್ನ ಸಾಯಿಸಿಬಿಟ್ಟೆ.
ಹಾ ಹಾ ಅತ್ತಿಗೆ.
ಹಾಗ್ಬಾ ದಾರಿಗೆ. ನೋಡು, ಅತ್ತಿಗೆ ಅಂದ್ರೆ ಮಾತ್ರ ಉಪಯೋಗವಿಲ್ಲ. ನೋಡು, ಇವನೊಂದಿಗೆ ಸೇರಿಕೊಂಡು ನೀನು ಮಾಡಿರುವ ಎಲ್ಲಾ ತಪ್ಪು ಕೆಲಸಗಳನ್ನ ಪೊಲೀಸರ ಮುಂದೆ ಒಪ್ಪಿಕೊಂಡು ನೀನು ಶರಣಾಗಬೇಕು. ಏನಂತೀಯ? ನೋಡು, ಪೊಲೀಸರು ಬಂದಾಗ ಅವರೆದುರಿಗೆ ನೀನು ಶರಣಾಗಲೇಬೇಕು.
ಹಿಂದೆ ನಡೆದ ಸಣ್ಣ ಘಟನೆಯಿಂದ ಪಾಪ ರಾಘವನು ಜೈಲಿನಲ್ಲಿ ಕೊಳೆಯುವಂತೆ ಆಗಿದ್ದಾನೆ. ಸೊ ಇದಕ್ಕೆಲ್ಲ ಕಾರಣ ಅಂತ ಹುಡುಕ್ತಾ ಹೋದ್ರೆ, ನಾವು ಅವರ ಕೇಸನ್ನ ಕೂಲಂಕುಷವಾಗಿ ಪರಿಶೀಲಿಸಿದಾಗ, ದೇವಸ್ಥಾನದ ಸಿ ಸಿ ಟಿವಿ ಫುಟೇಜ್ ಅನ್ನು ನೋಡಿದಾಗ, ಈ ದೇವಸ್ಥಾನದ ಚಿನ್ನವನ್ನ ಕದ್ದವರು ರಾಘವ್ ಅಲ್ಲ, ಅವರ ಮಗ ಚೇತನ್ ಅನ್ನೋದು ಸಾಬೀತಾಯಿತು. ಹಾಗಾಗಿ ಕಾನ್ಸ್ಟೇಬಲ್, ಈ ಚೇತನನ್ನ ಅರೆಸ್ಟ್ ಮಾಡಿ ನಮ್ಮ ರಾಘವನನ್ನ ಬಿಡುಗಡೆ ಮಾಡ್ತಾ ಇದ್ದೇವೆ. ಅದಿರ್ಲಿ, ಈ ಕಾಳಿಂಗ ಹೀಗೇಕೆ ಬಿದ್ದುಕೊಂಡಿದ್ದಾನೆ?
ಸರ್, ಅವರು ಬಿದ್ದುಕೊಂಡಿಲ್ಲ ಸರ್, ಸತ್ತಿದ್ದಾರೆ. ಅದಕ್ಕೆ ಕಾರಣ ಕೂಡ ನಾನೇ. ಯಾಕೆಂದರೆ ಹಿಂದೆ ಈ ಊರಿನಲ್ಲಿ ಅದೆಷ್ಟೋ ಮಾಡಬಾರದ ತಪ್ಪುಗಳನ್ನ ಮಾಡಿದ್ದೇವೆ. ಇವತ್ತು ಇವತ್ತು ನನ್ನ ಅಣ್ಣ ನನ್ನ ಅಣ್ಣನನ್ನೇ ಕೊಲೆ ಮಾಡೋಕೆ ಬಂದ ಈ ಕಾಳಿಂಗ. ಹಾಲಿನಲ್ಲಿ ಕರ್ಕೋಟಕ ವಿಷವನ್ನ ಬೆರೆಸಿ ನನ್ನ ಅಣ್ಣನನ್ನ ಕೊಲೆ ಮಾಡಕ್ಕೆ ಬಂದಿದ್ದ ಸರ್. ಅದನ್ನು ಹೇಗೋ ತಿಳಿದುಕೊಂಡ ನಾನು ಈ ಕಾಳಿಂಗನ ಕುಡಿಯುವ ಹಾಲನ್ನ ಅದಲು ಬದಲು ಮಾಡಿ ಕಾಳಿಂಗ ಕುಡಿಯುವಂತೆ ಮಾಡಿಬಿಟ್ಟೆ ಸರ್. ಅದಕ್ಕೆ ಕಾರಣ ನಾನೇ ಸರ್. ಇದು ಸತ್ಯ ಸತ್ಯ ಸರ್.